ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಕೋ ತಂಡದಿಂದ ಹೋಟೆಲ್ ಒಳಭಾಗದಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಿವಪ್ರಸಾದ್, ಈಗ ಸೋಕೋ ತಂಡದಿಂದ ಹೋಟೆಲ್ ಒಳಭಾಗದಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದೆ, ಯಾವ ರೀತಿಯಾಗಿ ತನಿಖೆ ಸಾಗ್ತಾ ಇದೆ?
ನಿತಿನ್, ರಾಮೇಶ್ವರಂ ಹೋಟೆಲ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವೀಗ ಘಟನಾ ಸ್ಥಳದಲ್ಲಿದೆ. ನನ್ನ ಹಿಂಭಾಗದಲ್ಲಿ ಈಗಾಗಲೇ ಗಮನಿಸ್ತಾ ಇರ್ಬೋದು, ಈಗಾಗಲೇ ತನಿಖಾ ತಂಡಗಳು ಸ್ಥಳದಲ್ಲಿ ಮೊಕ್ಕಾಮನ್ನು ಹೂಡಿರ್ತಕ್ಕಂಥದ್ದು. ಇದು ಬೆಳಗಿನಿಂದಲೂ ಕೂಡ ಅಂದರೆ ಒಂದು ಗಂಟೆ ಸಂಭವಿಸಿದಂತಹ ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದು ಗಂಟೆ ಸುಮಾರಿಗೆ ಏನಿದೆ ಎಲ್ಲ ತನಿಖಾ ತಂಡಗಳು ಕೂಡ ಕೂಡಲೇ ಕೆಲವೇ ಗಂಟೆಗಳ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥದ್ದು. I S T, N I A ಸೇರಿದಂತೆ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಕೂಡ ಇಡೀ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ. ಸ್ಥಳೀಯ ಪೊಲೀಸರು ಕೂಡ ಸೋಕೋ ಟೀಮ್ ಸೇರಿದಂತೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಇನ್ನೂ ಕೂಡ ಸೋಕೋ ಟೀಮ್ ಆ ಒಂದು ಹೋಟೆಲ್ನ ಒಳಭಾಗದಲ್ಲಿ, ರಾಮೇಶ್ವರಂ ಕೆಫೆಯ ಒಳಭಾಗದಲ್ಲಿ ಸ್ಫೋಟ ಸಂಭವಿಸಿರ್ತಕ್ಕಂಥ ಸ್ಥಳದಲ್ಲಿ ಅವಶೇಷಗಳ ಮಾದರಿಗಳನ್ನು ಸಂಗ್ರಹ ಮಾಡಿರ್ತಕ್ಕಂಥ ದೃಶ್ಯಾವಳಿಗಳನ್ನು ನೀವೀಗಾಗಲೇ ಟಿವಿ ನೈನ್ನ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಇನ್ನೂ ಕೂಡ ಸ್ಥಳದಲ್ಲಿಯೇ ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ರಮಣ್ ಗುಪ್ತರವರು ಕೂಡ ಸ್ಥಳದಲ್ಲಿ ಮೊಕ್ಕಾಮನ್ನು ಹೂಡಿದ್ದಾರೆ. Whitefield D C P doctor Shivakumar ಅವರು ಕೂಡ ಸ್ಥಳದಲ್ಲೇ ಇರ್ತಕ್ಕಂಥದ್ದು. ಈಗಾಗಲೇ ಇಡೀ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಪೊಲೀಸ್ ಇಲಾಖೆ ಈ ಒಂದು ಘಟನೆಗೆ ನಿಖರವಾಗಿ ಕಾರಣ ಏನು ಅನ್ನೋದ್ರ ಬಗ್ಗೆ ಹುಡುಕುವಂಥ ಪ್ರಯತ್ನವನ್ನು ಮತ್ತೊಂದು ದಾರಿಯಲ್ಲಿ ಮಾಡ್ತಾರೆ. ಒಟ್ಟಾರೆಯಾಗಿ ಹತ್ತಕ್ಕೂ ಹೆಚ್ಚು ತನಿಖಾ ತಂಡಗಳು, ಒಟ್ಟಾರೆಯಾಗಿ ಹತ್ತಕ್ಕೂ ಹೆಚ್ಚು ಸ್ಪೆಷಲ್ ಟೀಮ್ಗಳು ಈ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಕರಣವನ್ನು ಭೇದಿಸೋದಕ್ಕೆ ಈಗಾಗಲೇ ಕಾರ್ಯಾಚರಣೆಯನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಇನ್ನೂ ಕೂಡ ಆ ಒಂದು ಹೋಟೆಲ್ನ ಒಳಭಾಗದಲ್ಲಿ ಅವಶೇಷಗಳ ಮಾದರಿಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನ ಸೋಕೋ ಟೀಮ್ ಮಾಡ್ತಿದೆ. ಬೆಳಗಿನಿಂದಲೂ ಕೂಡ ಎಫ್ ಎಸ್ ಎಲ್ನ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೆಲ್ಲರೂ ಕೂಡ ಒಂದಷ್ಟು ಮಾದರಿಗಳನ್ನು ಸಂಗ್ರಹ ಮಾಡಲಾಗ್ತಿರ್ತಕ್ಕಂಥದ್ದು.
Okay
ಇಲ್ಲಿರ್ತಕ್ಕಂಥ ಸ್ಥಳೀಯ ಪೊಲೀಸರು ಕೂಡ ಮಾದರಿಗಳನ್ನು ಸಂಗ್ರಹ ಮಾಡಲಾಗಿದೆ. ತದನಂತರದಲ್ಲಿ ಎಲ್ಲ ಮಾದರಿಗಳನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಲಾಗುತ್ತೆ.
yes
ಸದ್ಯದವರೆಗೆ ಟಿವಿ ನೈನ್ಗೆ ಲಭ್ಯವಾಗಿರ್ತಕ್ಕಂಥ ಪೊಲೀಸ್ ಮೂಲಗಳ ಮಾಹಿತಿಯ ಪ್ರಕಾರ ಸುಧಾರಿತ ಎಕ್ಸ್ಪ್ಲೋಜರ್ನ ಅಂದ್ರೆ ಸುಧಾರಿತ ಸಾಧನವನ್ನ ಬಳಸಿ ಸ್ಫೋಟವನ್ನ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ಪ್ರಕರಣವನ್ನು ಗಂಭೀರವಾಗಿ ಬಳಸಲಾಗಿದೆ.
okay yes
ವ್ಯಕ್ತಿಯ ಚಹರೆಯನ್ನ ಹಾಗೂ ಕಮಾಂಡೋ ಸೆಂಟರ್ನಿಂದ ಆತನ ಚಲನವಲನಗಳಲ್ಲೂ ಕೂಡ CCTV ಕ್ಯಾಮೆರಾಗಳನ್ನು ಆಧರಿಸಿ ಪತ್ತೆ ಕಾರ್ಯಕ್ಕೆ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು.
okay
ನಿತಿನ್.
ಓಕೆ thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.